ಇವತ್ತು ಸಮಯ ಹನ್ನೊಂದು ಗಂಟೆ ರಾತ್ರಿ. ಸಾಯಂಕಾಲ ಐದೂವರೆಯಿಂದ ನಾವು ಈ ಒಂದು ಸ್ಥಳದಲ್ಲಿ ಇದ್ದೀವಿ. ಇಲ್ಲಿ ಮೋಟ್ರ್ ಇಟ್ಟು ಕಿರ್ಲೋಸ್ಕರ್ ಮತ್ತು ಕಲ್ಯಾಣಿ ಈ ಫ್ಯಾಕ್ಟ್ರಿಗಳಿಗೇನು ಅಕ್ರಮವಾಗಿ ನೀರನ್ನು ಒಂದು ಪೂರೈಸ್ತಾ ಇದ್ದರು ಡ್ಯಾಮಿನ ಅಧಿಕಾರಿಗಳು. ಅದನ್ನು ನಾವು ಹಿಡಿದು ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನು ಹೇಳಿದ್ವಿ, ಈ ರೀತಿ ನೀವು ಅಕ್ರಮವಾಗಿ ನೀರನ್ನು ಸಾಕಾಣಿಕೆ ಮಾಡ್ತಾಯಿದ್ರಿ ನೀವು ಫ್ಯಾಕ್ಟ್ರಿಗಳಿಗೆ ಅಂತಂದರೆ, ಒಬ್ಬ ಅಧಿಕಾರಿ ಹೇಳ್ತಾರೆ, ನಾವು ಯಾವುದೋ ಇಂಡೆಂಟ್ ಕೊಟ್ಟಿಲ್ಲ, ನನ್ನ ಹತ್ರ ಬಂದಿಲ್ಲ ಅಂತ. ಇನ್ನೊಬ್ಬ ಅಧಿಕಾರಿಗೆ ಹೇಳ್ತಾರೆ, ಏ ನಾವು ಒಂದು ಸ್ವಲ್ಪ ಸ್ವಲ್ಪ ಕೊಡ್ತಾಯಿದ್ದೀವಿ ಅಂತ. ಅಂದರೆ ಇಲ್ಲಿ ಯಾವ ಅಧಿಕಾರಿ ಸತ್ಯ ಹೇಳ್ತಾ ಇದ್ದಾರೆ, ಯಾವ ಅಧಿಕಾರಿ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಈ ಒಂದು ಜಾಗದಲ್ಲಿ ನಾವು ಧರಣಿ ಕುಂತಿದ್ವಿ. ಇಲ್ಲಿವರೆಗೆ ನಾವು ಬರ್ತೀವಿ ಬರ್ತೀವಿ ಅಂತ ಇದ್ದಾರೆ, ಇನ್ನೂವರೆಗೆ ಬಂದಿಲ್ಲ. ಸಮಯ ಹನ್ನೊಂದು ಗಂಟೆ ಆದರೂ ನಾವು ಈ ಟೈಮಲ್ಲಿ ನಮ್ಮ ಎಮ್ ಡಿ ಅವ್ರನ್ನ ನಾವು ಫೋನ್ ಮಾಡಿ ಮಾತಾಡಿದರೆ ಅವರು ಈ ಟೈಮಲ್ಲಿ ಕೂಡ ನಮ್ಮನ್ನು ನಮ್ಮ ಫೋನ್ ಕರೆಯನ್ನು ರಿಸೀವ್ ಮಾಡಿ ನಮ್ಮನ್ನು ಸ್ಪಂದಿಸಿ ಒಳ್ಳೆ ರೀತಿಯಿಂದ ನಮಗೆ ಒಂದು ಧೈರ್ಯ ತುಂಬಿ ಅಂತ ಮಾತಾಡಿದರು. ನಾವು ಹಿಂದೆ ಹಿಂದೆ ಮುಂದೆ ಈ ರೀತಿ ನಾನು ಆಗ ಕೊಡಲ್ಲ ಅನ್ನೋ ಒಂದು ನಮಗೆ ಒಂದು ಭರವಸೆ ಕೊಟ್ಟರು. ನಿಜವಾಗಿ ಹೇಳ್ತಾ ಇದ್ದೀನಿ, ಆ ಎಮ್ ಡಿ ಸಾಹೇಬರಿಗೆ ನಾನು ಈ ವಿಡಿಯೋ ಮೂಲಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಎಮ್ ಡಿ ಸಾಹೇಬ್ರೆ, ನಿಮ್ಮ ಅಧಿಕಾರಿಗಳನ್ನು ನೀವು ಸರಿಯಾದ ರೀತಿ ಚಾಟಿ ಬೀಸಬೇಕು. ಇಲ್ಲ ಅಂದಪ್ಪ ಅಂದರೆ ನಮ್ಮ ಡ್ಯಾಮಲ್ಲಿ ಡ್ಯಾಮಲ್ಲಿ ಇರೋಂಥ ನೀರನ್ನು ಮಾರ್ಕೊಂಡು ತಿಂದ್ಬಿಡ್ತಾರೆ ಇವರು ಫ್ಯಾಕ್ಟ್ರಿಗಳಿಗೆ. ದಯವಿಟ್ಟು ಒಂದು ಡ್ಯಾಮಿನ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಒಂದು ವೇಳೆ ನೀವು ಕಳ್ಳರು ಆಗಲಿಲ್ಲ ಅಂದಿದ್ದರೆ ನಾವು ನೀವು ಬರ್ತಿದ್ರಿ, ನಮ್ಮನ್ನು ಮನವೊಲಿಸಿ ಏನು ನಾವು ಫ್ಯಾಕ್ಟ್ರಿಗೆ ನೀರು ಬಿಟ್ಟಿವೋ ಇಲ್ಲೋ ಅನ್ನೋದು ಹೇಳ್ತಿ ನಮಗೆ ತಿಳಿಸಿ ಹೇಳಿದರೆ ನಾವು ಅದಕ್ಕೆ ನಾವು ಏನಾದರೂ ಒಂದು ನಿರ್ಧಾರ ಮಾಡಿ ನಾವು ಇಲ್ಲಿಂದ ಹೋಗೋಂಥ ಪ್ರಯತ್ನ ಮಾಡ್ತಿದ್ವಿ. ಆದರೆ ಡ್ಯಾಮ್ ಅಧಿಕಾರಿಗಳು ಅವರು ಕಳ್ಳರಾಗಿರೋದ್ರಿಂದ ಇವತ್ತು ಸ್ವಿಚ್ ಆಫ್ ಮಾಡ್ಕೊಂಡು ಮನೆಯಲ್ಲಿ ಮಲಗಿದ್ದಾರೆ. ಬಟ್ ನಾವು ಹೋರಾಟಗಾರರು, ನಾವು ಇಲ್ಲೇ ಇದ್ದೀವಿ, ನಾವು ಇಲ್ಲೇ ಇರ್ತೀವಿ ಅಂಥೇಳಿ ಇದು ನಾಳೆ ಬೆಳಗ್ಗೆ ಆಗಲಿ, ಬೆಳಗ್ಗೆವರೆಗೂ ನಾವು ಇಲ್ಲೇ ಕೂಡ್ತೀವಿ, ನಾಳೆ ಸಾಯಂಕಾಲ ಆದರೂ ಇಲ್ಲೇ ಕೂಡ್ತೀವಿ. ಅಧಿಕಾರಿಗಳು ಬರಬೇಕು, ಅವ್ರು ಸರಿಯಾದ ರೀತಿ ಅವ್ರು ಯಾರ ಯಾವ್ಯಾವ ಫ್ಯಾಕ್ಟ್ರಿಗೆ ಎಷ್ಟೆಷ್ಟು ಕ್ಯೂಸೆಸ್ ನೀರು ಕೊಡ್ತಾರೆ, ಎಷ್ಟು ಟಿ ಎಮ್ ಸಿ ನೀರು ಕೊಡ್ತಾರೆ, ಗೌರ್ಮೆಂಟ್ ಏನು ಸರ್ಕಾರ ಅವರಿಗೆ ಆ ಆದೇಶ ಮಾಡಿದೆ ನೀರು ಕೊಡ್ರಿ ಅಂತ, ಅದನ್ನು ನಮಗೆ ತೋರಿಸೋವರೆಗೂ ನಾವು ಈ ಹೋರಾಟನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.